I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so.
ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾವು ಸೂಪರು, ನೀವು ಸೂಪರ್ ಅನ್ಕೊಂತ ಆಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಬನ್ನಿ, ಯಾರು ನನ್ನ ವೀಡಿಯೋನ ಮೊದಲನೇದಾಗಿ ವಾಚ್ ಮಾಡ್ತಿದ್ದೀರಾ ಅವ್ರಿಗೆ ಸ್ವಾಗತ. ಆ್ಯಂಡ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ತುಂಬ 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 ಹೃದಯದ ಧನ್ಯವಾದ ಮತ್ತು ತುಂಬ ಹೃದಯದ ಸ್ವಾಗತ. ಬನ್ನಿ, ನಾವಿವತ್ತು ನಮ್ಮೂರಿಗೆ ಅಂದ್ರೆ ಹಳ್ಳಿಗೆ ಬಂದೇವಿ, ಹೊಂಟೇವಿ.
ಮಮ್ಮ ಮಮ್ಮ ಅಲ್ಲ, ಆ ಫೋಟೋದೊಳಗೆ ಎಲ್ಲದ
ಅಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು curious to blast the moment. And ನೀವು ಕ್ಯೂರಿಯಸ್ ಆಗಿ ವಾಚ್ ಮಾಡಿ ಆ್ಯಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.
ಮಮ್ಮ? ಅಪ್ಪಾಜಿ ಎಲ್ಲದ? ನಾ ಹೌದು, ಓಕೆ.
ಬನ್ನಿ ಸ್ಟಾರ್ಟ್ ಮಾಡೋಣ.
ಫೋಟೋದಾಗ ಎಲ್ಲದನಿ? ಎಲ್ಲಿ?
ಈ ವಿಡಿಯೋದೊಳಗೆ ನಾವು ಭಾಳ ವಾಯ್ಸ್ ಓವರ್ ಕೊಡೋಂಗಿಲ್ಲ, ಹಂಗೆ ರಾ ವಿಡಿಯೋನ ಹಾಕ್ತೀನಿ. ಪ್ಲೀಸ್ ಎಂಜಾಯ್ ಮಾಡಿ ಆ್ಯಂಡ್ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಗುಂಡಣ್ಣ ನೋಡಿ ಏನು ಮಾಡ್ಕೊಂತ ಕುಂತಾನ.
ಭಾರ್ಗವ್, ಓಯ್ ಗುಂಡು, ಏನ್ ತಿನ್ನಾತಿ? ಏನದು ಏನದು ಏನದು? ಕರಿ ಚಿಕ್ಕಿನ ಚಿಕ್ಕಿಲ್ಲದ ಅಪ್ಪಾಜಿ.
ನಾವೇನ
ಹ್ಮ್ ಹ್ಮ್ ಓ,
ಚಲೋ ಅದಾವ, ಚಲೋ ಅದಾವ. ನಿಮ್ಮನ್ ಬಂದ್ ಮಾಡಿ ಗುಂಡ ಹೆಂಗದವು? ಚಲೋ ಅದಾವ. ಹೆಂಗದವು?
ಒಂದು ಎಳನೀರಿನ ಕತೆ. ಆಪಾತಿ ನಮ್ಮ ತಂಗಿ ಎಳ್ನೀರು ಐತಿ ಅಂತೇಳಿ ನಮ್ಮ ಗುಂಡಣ್ಣ ನಮ್ಮ ತಂಗಿ ಹೋಗಿ ಎಳ್ನೀರು ಕುಯ್ಕೊಂಬಂದ್ರ ಅದು ಎಳ್ನೀರು ಕಾಯಿ ಆಗೈತಿ. ಹೌದಲ್ಲಪ್ಪಾಜಿ? ಎಳ್ನೀರಾಗಿತ್ತೋ ಇನ್ನು ಕಾಯಿ ಆಗಿತ್ತೋ ಅದು? ಏನದು? ಇನ್ನೂ ಬೇಕಾ ನಿನಗೆ? ಇನ್ನೂ ಬೇಕಾ? ಓ, ಹೆಂಗದವು? ಚೆನ್ನಾಗದವ? ಓ, ಚೆನ್ನಾಗೈತಾ? ಹ್ಞೂ
ನಾ ಬ್ಯಾಡ ಅಂದೆ ಹೋಗೋದು ಅವನ.
ಹ್ಞೂ. ಈಗಾರ ಡ್ರೆಸ್ ಚೇಂಜ್ ಮಾಡಿ ಗುಂಡು ನೀನು.
ಗುಂಡ ಹೆಂಗದವು ಹಾಲು? ಹಾಲು ಹೆಂಗದವು? ಸಾಕು ಸಾಕು ಇಡು. ಮಿಂಟಕ ನೆಟ್ಟ ಹಿಡ್ಕೊ.
ಹಂಗೈತೆ ಹಂಗೈತೆ ಅಪ್ಪಾಜಿ ಸಾಕೊಂಡು ಅಮ್ಮ.
ಅವ್ರ ಚಿಕ್ಕಿದು ಅವನದು ತುಂಟಾಟ ದಿನ ಇರೋದು. ಎಳ್ನೀರಂದ್ರೆ ಭಾಳ ಇಷ್ಟ ನಮ್ಮ ಗುಂಡಗ. ಸೊ ಎಳ್ನೀರನ್ನ ಭಾಳ ಇಷ್ಟಪಟ್ಟು ಕುಡಿತಾನೆ. ಆ್ಯಂಡ್ ದಿನಕ್ಕೆ ಒಂದು ಎಳ್ನೀರಾದರೂ ಬೇಕೇ ಬೇಕು. ಬಟ್ ನಾವು ಹಳ್ಳಿಗೆ ಹೋದ್ವಿ ಅಂದ್ರೆ ನಮ್ಮೂರಿಗೆ ಹೋದ್ವಿ ಅಂದ್ರೆ 3 ಗಿಡ ಅದಾವು, ಅಲ್ಲಿ ಸಿಗ್ತೈತಿ. ಬಟ್ ಇಲ್ಲಿದ್ರೆ ಅಲ್ಲಿ ಚಲೋನ ಸಿಗಂಗಿಲ್ಲ ಹುಬ್ಬಳ್ಳಿಯಾಗ. ಬಟ್ ಏನು ಮಾಡೋಕ್ಕಾಗಲ್ಲ, ಅವಂಗೆ ಇಷ್ಟ ಅಂತ ತೊಗೊಂಬರಬೇಕು. ಸೊ ಬನ್ನಿ, ಇವತ್ತು ನಾವು ಹೊಂಟಿರೋದು ನೆಕ್ಸ್ಟ್ ಡೇ, ನಾವು ಬಂದ ನೆಕ್ಸ್ಟ್ ಡೇ ನಾವು ಹೊಂಟಿರೋದು ಕುಂದಗೋಳ ಜಾತ್ರೆಗೆ. ಕುಂದಗೋಳ ಅಂದ್ರೆ ಕುಂದಗೋಳ ಬಸವಣ್ಣ ಅಜ್ಜಾರು ಅಂತ ಅದಾರ. ಸೊ ಆ ಊರ ಜಾತ್ರೆಗೆ ನಾವು ಹೋಗ್ತಾ ಇರೋದು. ನಾವು ನಡ್ಕೊತೀವಿ ಅಲ್ಲಿ. ಸೊ ಅಲ್ಲಿ ಪವಾಡನೂ ಕೂಡ ಅಷ್ಟು ಚೆನ್ನಾಗೈತಿ, ಅಷ್ಟು ದೊಡ್ಡ ಮಟ್ಟದೊಳಗೈತಿ. ಮತ್ತೇನು ನಮ್ಮ ಹುಬ್ಬಳ್ಳಿ ಸೈಡ್ ಜನಕ್ಕೆಲ್ಲ ಗೊತ್ತಿರ್ತೈತಿ, ಹಾವೇರಿ ಸೈಡ್ ಜನಕ್ಕೆಲ್ಲ, ಮತ್ತು ಕುಂದಗೋಳ ಸೈಡ್ ಅವ್ರಿಗೆ ಅಂಕರು ಭಾಳ ಫೇವ್ರೇಟ್ ದೇವರು. ಸೊ ಆ ಜಾತ್ರೆಗೆ ನಾವು ಫಸ್ಟ್ ಟೈಮ್ ಹೋಗಿದ್ದು. ಹೋದ ವರ್ಷ ಭಾಳ ಚೆನ್ನಾಗಿತ್ತಂತ. ಸೊ ಹೋದ ವರ್ಷ ಹೋಗೋಕ್ಕಾಗಿರಲಿಲ್ಲ. ಆ್ಯಂಡ್ ಈ ವರ್ಷ ನಾವು ಹೋಗ್ತಾ ಇರೋದು. ಮತ್ತು ಚೆನ್ನಾಗೂ ಆಯಿತು ಕೂಡ ಜಾತ್ರೆ. ಸೊ ಏನಾಯಿತು, ಹೆಂಗಾಯಿತು ಅನ್ನೋದನ್ನು ವೀಡಿಯೋದೊಳಗೆ ರಾ ವೀಡಿಯೋಸ್ನ, ರಾ ಕ್ಲಿಪ್ಸ್ನ ನೀವು ನೋಡ್ಬೋದು ಆ್ಯಂಡ್ ಎಂಜಾಯ್ ಮಾಡಿ. ನಾವು ಹೋಗಿದ್ದ ದಿನ ಅಂದರೆ 4-5 ದಿನ ಆ ಜಾತ್ರೆ ನಡೀತೈತಿ, ಒಂದು ವೀಕು. ಸೊ ನಾವು ಹೋಗಿದ್ದ ದಿನ ಪಕ್ಕೀರೇಶ್ ಅಜ್ಜಾರ್ದು. ಯಾರಿಗೆ ಶಿರಹಟ್ಟಿ ಪಕ್ಕೀರೇಶ್ ಅಜ್ಜಾರ್ ಅನ್ನೋದು ಗೊತ್ತಿರಂಗಿಲ್ಲ. ಸೊ ಆರಾಧ್ಯ ದೈವನ ಅಂತ ಹೇಳ್ಬೋದು. ಸೊ ಅವ್ರದ್ದು ಅಡ್ಡ ಪಲ್ಲಕ್ಕಿ ಇತ್ತು ಅವತ್ತಿನ ದಿನ, ಮತ್ತು ಅವ್ರದ್ದು ಪ್ರವಚನ ಕೂಡ ಇತ್ತು. ಸೊ ಭಾಳ ಸ್ವರ್ಗೀಯ ಅಜ್ಜಾರು ಹೇಳ್ಬೇಕಂದ್ರೆ ಯಾಕೈತೋ ಗೊತ್ತಿಲ್ಲ, ಬಟ್ ಅವ್ರು ನೋಡಿದ ಖುಷಿ ಅಂತೂ ಭಾಳ ಆಯಿತು. ಸೊ ಅದನ್ನು ಮುಗಿಸ್ಕೊಂಡು ಅವ್ರದ್ದೇ ಏನು ಸ್ಟೇಜ್ ಕಡೆ ಕರ್ಕೊಂಬಂದರು. ಸೊ ಅದನ್ನು ಮುಗಿಸ್ಕೊಂಡು ಊಟದ್ದಿತ್ತು ಕೂಡ. ಮತ್ತು ಅಲ್ಲಿ ಕುಂದಗೋಳ ಇದ್ರೊಳಗೆ ಸ್ಕೂಲ್ ಕೂಡ ಐತಿ, ಅವ್ರದ್ದೇ ಆದಂಥ ಒಂದು ಸ್ಕೂಲ್ ಕೂಡ ನಡೆಸ್ತಾರೆ. ಸೊ ಭಾಳ ಖುಷಿ ಆಯಿತು. ಆ್ಯಂಡ್ ಅವ್ರದ್ದು ಒಬ್ಬರದ್ದು ಯೂಟ್ಯೂಬ್ ಚಾನಲ್ ಕೂಡ ಕರೆಸಿದ್ರು. ಆ ಏನು ಸಮಾರಂಭ ನಡೀತೈತಲ್ಲ ಅದೆಲ್ಲ ಒಂದು ಯೂಟ್ಯೂಬ್ ಚಾನಲ್ ಒಳಗೆ ಬರುತ್ತಾ ಅಂತ.
ಸೊ ಸಮಾರಂಭ ಅಂಕರು ಮಸ್ತಾಯಿತು, ಪ್ರವಚನ ಕೂಡ ಮಸ್ತಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ಊಟ ಅಂಕರು ಭಾಳ ಚೆನ್ನಾಗಿತ್ತು. ನಮ್ಮೂರ ಕಡೆಯಿಂದ ಒಂದಿಷ್ಟು ಪದಾರ್ಥಗಳನ್ನ ಏನು ಊಟದ ಮಾಡ್ಕೊಂಡು ಹೋಗಿದ್ರು. ಆ್ಯಂಡ್ ಅಲ್ಲಿನೂ ಕೂಡ ಒಂದಿಷ್ಟನ್ನು ಮಾಡಿಸಿದ್ರು. ಭಾಳ ಅಂದ್ರೆ ಭಾಳ ಚೆನ್ನಾಗಿತ್ತು. ಸೊ ಈ ಜಾತ್ರೆ ವಿಶೇಷತೆ ಏನಂದ್ರೆ, ಏನು ಸುತ್ತಮುತ್ತಲಿನ ಹಳ್ಳಿ ಜನ ಇರ್ತಾರಲ್ಲ, ಆ ಹಳ್ಳಿ ಜನ ಒಂದೊಂದು ದಿನ ಊಟದ್ದು ವಹಿಸ್ಕೊಂಡಿರ್ತಾರೆ. ಆ್ಯಂಡ್ ತಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಊಟದ್ದು ಅವರ ಮಾಡ್ಕೊಂಬರ್ತಾರೆ. ಅಡ್ಗೆ ಪ್ರಿಪೇರ್ ಮಾಡ್ಕೊಂಡು ತೊಗೊಂಡು ಬಂದು ಅಲ್ಲಿ ಬಂದಿರ್ತಾರಲ್ಲ ಜನ, ಅವರಿಗೆ ಪ್ರಸಾದ ರೂಪದೊಳಗೆ ಕೊಡ್ತಾರೆ. ಆ್ಯಂಡ್ ಸಾಂಗ್ ಕೂಡ ಹಾಡ್ಸಕ್ಕೆ ಕರ್ಕೊಂಬಂದಿದ್ರು. ನೋಡಿ ಅಲ್ಲಿ ಮಕ್ಕಳು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ರು. ಬಟ್ ಅವ್ರದ್ದು ಪರ್ಫಾರ್ಮೆನ್ಸ್ ಮಾಡೋದ್ರೊಳಗೆ ನಮಗೆ ಲೇಟ್ ಆಗಿತ್ತು. ಸೊ ನಾವು ಬಂದುಬಿಟ್ವಿ. ಬಟ್ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ರು ಅಂದ್ರೆ ಮಸ್ತ್ ರೆಡಿಯಾಗಿದ್ರು. ನಮ್ಮ ಗುಂಡಣ್ಣ ಕೂಡ ಭಾಳ ಎಂಜಾಯ್ ಮಾಡಿದ. ಅವನಿಗೆ ಫಸ್ಟ್ ಈ ಥರ ಜಾತ್ರೆದು ಹೋಗಿ ಪ್ರವಚನ ಕೇಳೋದು ಅದೆಲ್ಲ ಫಸ್ಟ್ ಎಕ್ಸ್ಪೀರಿಯೆನ್ಸು. ಬಟ್ ಸುಮ್ಮನೆ ಕುತ್ಕೊಂಡಿದ್ದ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಮತ್ತೆ ಒಂದು ಸ್ವಲ್ಪ ಕ್ರ್ಯಾಂಕಿ ಆದ, ಬರೀ ಅಡ್ಡಾಡ್ಬೇಕು ಅಂದ್ಕೊಂಡ. ಬಟ್ ಎಲ್ಲರ ಕಡೆನೂ ಅಲ್ಲಿ ಕುತ್ಕೊಂಡವ್ರ ಕಡೆ ಎಲ್ಲ ಹೋಗಿ ಹೋಗಿ ಅಡ್ಡಾಡಿ ಬಂದ. ಸೊ ಎಲ್ಲರೂ ಅಷ್ಟು ಅವನಿಗೆ ಜೀವ ಮಾಡಿದರು, ಎಲ್ಲರೂ ಅಷ್ಟು.
ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳ ಒಂದು ಭಕ್ತಿಯ ಅವರ ಪಾದಗಳಿಗೆ ಭಕ್ತಿಯ ಪ್ರಣಾಮ. ನಮ್ಮ ಒಂದು ವರ್ಷ ಪರ್ಯಂತರ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ವಯಸ್ಸಿನಲ್ಲಿ ಅದ್ಭುತ ಸಾಧನೆ ನಮ್ಮ ಪೂಜ್ಯ ಶ್ರೀ ಗದಗಯ್ಯ ದೇವರು ಬಟಕುರ್ಕಿಯ ಪೂಜ್ಯರು ಕೂಡ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಸ್ವಾಗತಿಸೋಣ. ಹಾಗೂ ಈ ಕಾರ್ಯಕ್ರಮದಲ್ಲಿ ದೂರದ ನಾಡಿನಿಂದ ಕುಷ್ಟಗಿಯಿಂದ ಬಂದಾರೆ. ಕುಷ್ಟಗಿಯಿಂದ ಬಂದಿರುವಂತ
ಸ್ಪೆಷಲ್ ಕೇರ್ ತೋರಿಸಿದ್ರು. ಮತ್ತು ಏನದು ಎಲ್ಲರೂ ಖುಷಿ ಪಟ್ಟರು ನಮ್ಮ ಗುಂಡಣ್ಣನ ನೋಡಿ. ಸೊ ಚೆನ್ನಾಗಾಯಿತು. ಮತ್ತು ಮಕ್ಕಳನ್ನ ಈ ರೀತಿ ಇದ್ದಲ್ಲಿ ಕರ್ಕೊಂಡು ಹೋದ್ರೆ ಅವ್ರಿಗೂ ಒಂಥರ ಆ್ಯಕ್ಟಿವಿಟಿ ಅನ್ನಿಸ್ತೈತಿ. ಮತ್ತು ಏನದು ಅವ್ರಿಗೂ ಖುಷಿ ಆಗುತ್ತೆ, ಒಂದು ನಾಲ್ಕೈದು ಜನದ ಜೊತೆ ಬೆರ್ತಂಗೆ ಆಗುತ್ತೆ. ಸೊ ನಾನು ಭಾಳ ಈ ಥರ ಇರೋ ಕಡೆ ಎಲ್ಲ ಹೋಗ್ತಿರ್ತೀನಿ ನಮ್ಮ ಗುಂಡಣ್ಣನ ಕರ್ಕೊಂಡು. ಬಟ್ ಒಂದು ಸ್ವಲ್ಪ ಒಂದಿಷ್ಟು ಹೊತ್ತು ಸುಮ್ಮನೆ ಇರ್ತಾನೆ, ಆಮೇಲೆ ಒಂದು ಸ್ವಲ್ಪ ಇದು ಮಾಡ್ತಾನೆ.
ಮಹೋತ್ಸವವನ್ನ ನಮ್ಮ ಬಸವಣ್ಣನವರು ಪತ್ರಿ ಗಿಡಗಳನ್ನ ಸ್ತ್ರೀ ಭಕ್ತರಿಗೆ ಕೊಡುವ ಮೂಲಕ 75 ಪತ್ರಿ ಗಿಡಗಳನ್ನ ಶ್ರೀ ಭಕ್ತರಿಗೆ ಕೊಡುವ ಮೂಲಕ ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ ಬಂಧುಗಳೇ.
ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಂದ್ರೆ ಹಂಗಲ್ಲ.
ಜಗದ್ಗುರು ಫಕೀರೇಶ್ವರ ಮಹಾರಾಜ ಕಿ, ಜಗದ್ಗುರು ಫಕೀರೇಶ್ವರ ಮಹಾರಾಜ ಕಿ.
ಇಲ್ಲಿ ತಗೋ ಗಾಡಿನ, ಈ ಕಡೆ ತಗೋ ಗಾಡಿ, ಗಾಡಿ ಈ ಕಡೆ ತಗೊಂಡು ಪೋಸ್ ಕೊಡು. ಗಾಡಿ ತಗೋ, ಗಾಡಿ ಮೇಲೆ ಕುತ್ಕೊಂಡು ಪೋಸ್ ಕೊಡು. ಕುತ್ಕೋ ಗಾಡಿ ಮೇಲೆ. ಹೆಂಗ್ ಕೊಡ್ತಿ ಪೋಸ್? ಹಿಂಗ್ ಕೊಡ್ತೀಯಾ? ಮುಂದ್ ಬಾ. ನೀಟಾಗಿ ತಗೊಂಬಾ, ಮೇಲೆ ಸಾಕು. ಓಕೆ. ಹಾ, ಈ ಕಡೆ ಬಾ, ಇಲ್ಲಿ ಬಾ.
ಹೆಂಗೆ ಕೊಡ್ತಾರೆ pose? Okay, next next pose ಕೊಡು. ಸ್ವಲ್ಪ ಈ ಕಡೆ ಹೊಳ್ಳು, ಈ ಕಡೆ ಹೊಳ್ಳು. ಓಕೆ, ಫೋಟೋ ತೆಗಿಲ. ಪೋಸ್ ಕೊಡು. ಹೊಳ್ಳ ಹೊಳ್ಳು, ಈ ಕಡೆ ಹೊಳ್ಳು. ಫ್ಲೈ ಕಿಸ್ ಕೊಡು. ಫ್ಲೈ ಕಿಸ್, ಫ್ಲೈ ಕಿಸ್ ಹೆಂಗೆ ಕೊಡ್ತಾರ? ಫೋಟೋ ತೆಗಿಲೇ ಬೇಡ, ತೆಗಿಲೇ ಬೇಡ. ಹೋಗ್ಬೇಡ, ಬಾಯ್ ಬಾಯ್. ಪೋಸ್ ಕೊಡು ಅದು.
ಸೊ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇದು ಹುಣ್ಣಿಮೆ ಬಂದಿತ್ತಲ್ಲ, ಭಾರತ್ ಹುಣ್ಣಿಮೆ. ಸೊ ಅದ್ರ ಮುಂಚಿತವಾಗಿ ನಾವು ಈ ಥರ ಏನೋ ಎಕ್ಕಿ ಹಿಡಿದು ದೇವ್ರನ್ನ ಒಳಗೆ ಕರ್ಕೊಳೋದು ಅಂತ ಮಾಡ್ತೀವಿ. ಸೊ ಅದನ್ನು ಏನು ದೇವ್ರು ಇರ್ತಾವಲ್ಲ ಮನೆಯೊಳಗೆ, ಅವನ್ನ ಹೊರಗೆ ತೊಗೊಂಡು ಹೋಗಿ ಒಂದು ಚೇರ್ ಹಾಕಿ, ಒಂದು ಟೇಬಲ್ ಹಾಕಿ ಅಥವಾ ಅವನ ಪೂಜೆ ಅಲ್ಲಿ ಮಾಡಿಕೊಂಡು
ನಡಿ, ನೀನ ಬರ್ಸಪ್ಪ, ಹೋಗ್ಲಿ ಅವ್ನು ಬಾ ಹಂಗ. ನಡಿ ಒಳಗೆ ನಡಿ ನಡಿ. ಹಾಂ ನಡಿ, ಹಾಂ ನಡಿ, ಹಾಂ.
ಬಿಚ್ಚ ಕಡುಬು ಮತ್ತು ಬೆಲ್ಲದ ಬ್ಯಾಳಿ ಅಂತ ಅವತ್ತಿನ ಸ್ಪೆಷಲ್ ಇದಾಗಿರುತ್ತೆ. ಮತ್ತು ತೋರಣ ಕೂಡ ಕಟ್ಟಿರ್ತೀವಿ. ಅದಕ್ಕೆ 5 ಥರದ್ದು ಇದು ಹಾಕಿರ್ತೀವಿ. ಏನು ಪೀಕ್ ಬಂದಿರ್ತಾವಲ್ಲ, ಕಡ್ಲಿದು ಗೊನಿ, ಮತ್ತೇನದು ಮಾವಿನ ಎಲೆ, ಮತ್ತು ಹಿಂಗೆ ಒಂದಿಷ್ಟನ್ನು ಕಟ್ಟಿರ್ತೀವಿ.
ಬೆಳಗು ಬೆಳಗು
ಮತ್ತು ಗೋಧಿದು, ಸೊ 5 ಥರದ್ದು ಕಟ್ಟಿರ್ತೀವಿ.
ಬೆಳಗು.
ಸೊ ಆಮೇಲೆ ನೆಕ್ಸ್ಟ್ ಡೇ ಅಮ್ಮಾರಿಗೆ ಎಡೆ ಹಾಕೋದಿತ್ತು. ಸೊ ಅವ್ರಿಗೆ ಎಡೆ ಹಾಕಿದ್ವಿ. ನಮ್ಮ ಗುಂಡಣ್ಣ ನಾನು ಸೇರಿ ಎಲ್ಲ ಮಾಡಿದ್ವಿ. ಮಮ್ಮಿ ಅಡುಗೆ ಮಾಡಾಕತ್ತಿದ್ರು. ಸೊ
ಹಿಡ್ಕೊ ಬಾ,
ಅವ್ನು ಕರ್ಕೊಂಡು ಎಲ್ಲ ಸೀರೆನ ಹೊಂದಿಸಿ ಅಲ್ಲಿ ಇಟ್ಟು ಎಲ್ಲ ಮಾಡೋದ್ರೊಳಗೆ ಅಂದ್ರೆ ಫುಲ್ ಸುಸ್ತಾಗುತ್ತೆ.
ತಗೋ ಕೈ.
ಯಾಕಂದ್ರೆ ಹೇಳಿದ ಮಾತು ಕೇಳೋಂಗಿಲ್ಲ. ಮತ್ತು ಏನದು ಮಕ್ಕಳಂದ್ರೆ ಹಂಗೆ. ಬಟ್ ಏನದು ಅವ್ನಿಗೆ ನಾವೇನು ಮಾಡ್ತೀವಲ್ಲ ತಾನು ಮಾಡಬೇಕು. ಈಗ ನಾ ಕರ್ಪೂರ ಬೆಳಗಾಕತ್ತೀನಲ್ಲ ಕಾಯಿ ಮೇಲೆ, ಅವನಿಗೆ ಕರ್ಪೂರ ಇಡ್ಬೇಕಂತ.
ತೋ ಹಾಕ್ ಬಾ,
ಬಟ್ ಏನಾದರೂ ಮಾಡ್ಕೊಂಡ್ರೆ ಅಂತ ನನಗೆ ಭಯ. ಯಾಕಂದ್ರೆ ಹಿಂಗೆ ಬೆಳಗೋದ್ರೊಳಗೆ ಕಾಯಿ ಬೆಳಗಪ್ಪ ಅಂದ್ರೆ ಹೋಗಿ ಆ ಇದಕ್ಕೆ ಹೊಡೆದ, ಅದು ಕಾಯಿ ಏನು ಒಡಿಲಿಲ್ಲ ಅಷ್ಟೊಂದು.
ಹಾಕ್
ಬಟ್ ಒಂದು ಸ್ವಲ್ಪ ಇದಾದಂಗೆ ಆಯ್ತು.
ಇಲ್ಲಿ ಹಾಕು.
ಮತ್ತು ನಮಸ್ತೆ ಮಾಡೋದ್ರೆ ನಮಸ್ತೆ ಮಾಡ್ತಾನೆ.
ಕೈ ತಗೋ, ಕೈ ತಗೋ, ಒಂದು ಕೈ ತೆಗಿ.
ಕ್ಯೂಟ್ ಕ್ಯೂಟ್ ಎಲ್ಲ. ಅವನಿಗೆ ಮಕ್ಕಳಿಗೆ ಯಾವಾಗಲೂ ಏನೋ ಗೊತ್ತಿಲ್ಲ ಒಟ್ಟು. ಬಟ್ ನಮ್ಮ ಗುಂಡಣ್ಣ ಈಗ ನಾವು ಹೇಳ್ಕೊತ ಇದ್ವಿ ಅಂದ್ರೆ ಒಂದು 2 ತಿಂಗಳ ಮಟ್ಟ ಅದನ್ನು ಮಾಡ್ತಾನೆ. ನಾವು ಹೇಳೋದು ಏನಾರ ಬಿಟ್ವಿ, ಏನಾರ ಮಾಡ್ಸೋದು ಬಿಟ್ವಿ ಅಂದ್ರೆ ಅದನ್ನು ಮರಿತಾನೆ, ಮತ್ತು ಹೊಸದು ಏನಾದರೂ ಕಲಿತಾನೆ.
ಓಕೆ,
ಸೊ ಅವಾಗೆಲ್ಲ ಕುತ್ಕೊಂಡು ನಮಸ್ಕಾರ ಮಾಡೋದು, ಮಲ್ಕೊಂಡು ನಮಸ್ಕಾರ ಮಾಡೋದು ಫಸ್ಟ್ಗೆ ಅವ್ನಿಗೆ ಯಾವಾಗ ತಿಳಿಯಂಗೆ ಒಂದು 8 ಮಂತ್ಸ್ 9 ಮಂತ್ಸ್ ಆಯ್ತಲ್ಲ, ಸೊ ಅವಾಗಿಂದ ಸ್ಟಾರ್ಟ್ ಆಗಿತ್ತು.
ನಮಸ್ತೆ ಮಾಡೋರಿ, ಅಮ್ಮಾರಿಗೆ ನಮಸ್ತೆ ಮಾಡು. ಹ್ಞೂ ಸಾಕೇಳು, ಸಾಕು. ಹ್ಞೂ
ಸೊ ಹೀಗೆಲ್ಲ ಈ ಥರ ಎಲ್ಲ ನಮ್ಮ ಊರೊಳಗೆ ಹೋದಾಗ ನಾವು ಈ ಥರ ಎಲ್ಲ ದಿನ ಕಳೆದ್ವಿ. ಆ್ಯಂಡ್ ಒಂದು ವೀಕ್ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ. ಸೊ ಇದೆಲ್ಲ ಆಯಿತು. ಆ್ಯಂಡ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನೀವೇನು ಮಾಡಬೇಕು ಅನ್ನೋದು ಗೊತ್ತಿರುತ್ತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. And thanks for watching and like, share and comment ಏನು ಅನ್ನಿಸ್ತು ಅನ್ನೋದನ್ನು. ಸೊ ಆಮೇಲೆ ಲಾಸ್ಟ್ ಏನಂದರೆ, ನಾವು ಬರ್ತಿದ್ವಲ್ಲ ಊರಿಂದ, ಬೆಳಗ್ಗೆನೇ ಬರ್ತಿದ್ವಿ, ಯಾಕಂದ್ರೆ ಮಾಮಾರಿಗೆ ಡ್ಯೂಟಿ ಕೂಡ ಇತ್ತಲ್ಲ. ಸೊ ಬೆಳಗ್ಗೆ ಹೋಗೋಬೇಕಾರೆ ಮಮ್ಮಿ ನಾನು ಇವನ್ನ ಇಲ್ಲೇ ಇಟ್ಕೊತೀನಿ ಅಂತೇಳಿ ಅವನಿಗೆ ಕಾಡಿಸೋ ಥರ ಮಾಡಿದರು. ಅವನು ಅಲ್ಲೇ ದುಃಖಿಸಿ ಅಳೋದಿಲ್ಲ ಜೋರಾಗಿ, ಬಟ್ ದುಃಖಿಸಿ ಅಲ್ಲೇ ಒಂಥರ ಮಾಡ್ಕೊಳತ್ತಿದ್ದ. ಅವಾಗೆಲ್ಲ ಗೊತ್ತಾಗ್ತಿರ್ಲಿಲ್ಲ, ಬಟ್ ಈಗ ಗೊತ್ತಾಗತೈತಿ ಊರಿಗೆ ಹೊಂಟಾಗ ಇವ್ರು ನನ್ನ ಬಿಟ್ಟು ಹೊಂಟಾರ ಆ ಥರ ಎಲ್ಲ. So thanks for watching.